ಬೇಗ ಬೇಗ ಮುಂದುವರೆದ. ಬಹಳ ಸರಳವಾಗಿತ್ತು ಆ ಬಾಲಕನ ಜೀವನ. ಸ್ವಭಾವದಲ್ಲಿ ಜಪ, ಧ್ಯಾನ ಮಾಡೋದು, ಶರಣಾಗತಿ, ಸರಳತೆ, ಶ್ರದ್ಧೆಯ ಮಟ್ಟವೇ ಬಹಳ ಮೇಲಕ್ಕೆ ಏರಿತ್ತು. ಶ್ರೀರಾಮಕೃಷ್ಣರ ಸಂಪರ್ಕದಲ್ಲಿ ಬಹಳ ಕಡಿಮೆ ವರ್ಷಗಳಿದ್ದ. ಆದ್ದರಿಂದ ರಾಮಕೃಷ್ಣ ಸಂಪರ್ಕದಲ್ಲಿದ್ದು ಬಹಳ ಕಡಿಮೆ ವರ್ಷ ಅವರು ತೀರೋಗ್ಬಿಟ್ರು. ಹಾಗಾಗಿ ಬೇಗನೆ ಹೋದರು. ಹಾಗಾಗಿ ಇವರು ಸ್ವಲ್ಪ ದಿನಗಳ, ಸ್ವಲ್ಪ ವರ್ಷಗಳ ಕಾಲ ಇದ್ದರು. ಮಹತ್ವದ ಸೇವೆ ಸಲ್ಲಿಸಿದ ಶಿಷ್ಯನಾದ ಕೃಷ್ಣದಾಸ ರಾಮಕೃಷ್ಣ ಪರಮಹಂಸರ ಉಕ್ತಿ ಎಂಬ ಪುಸ್ತಕವನ್ನು ತಂದುಕೊಟ್ರು. ರಾಮಕೃಷ್ಣ ಶಿಷ್ಯನಾದಂಥ ಇವರು ಕೃಷ್ಣದಾಸನು ಇವನಿಗೆ ರಾಮಕೃಷ್ಣ ಪರಮಹಂಸರ ಉಕ್ತಿ ಅನ್ನುವ ಪುಸ್ತಕವನ್ನು ತಂದುಕೊಡ್ತಾರೆ. ಅದನ್ನು ಓದ್ಬಿಟ್ಟು ಇನ್ನೂ ಸ್ವಲ್ಪ ಅವರ ಬಗ್ಗೆ ಪ್ರಭಾವ ಬೀರುತ್ತೆ. ಈ ಪುಸ್ತಕದ ಪ್ರಭಾವ ಬೀರಿ ರಾಮಕೃಷ್ಣರ ಭೇಟಿಯಾಗಬೇಕಂತ ಅಪೇಕ್ಷೆ ಅದರೆಲ್ಲ ಆಗ್ತಾ ಇತ್ತು, ನೋಡಬೇಕು ನೋಡಬೇಕು ಅಂತ. ಹೆಚ್ಚಾಗಿ ರಾಮಕೃಷ್ಣನ ಸಹವಾಸಕ್ಕೆ ಬಂದರು. ಯಾರು? ಪ್ರಬೋಧಾನಂದರು. 1885 ಸೆಪ್ಟೆಂಬರ್ನಲ್ಲಿ ಶ್ರೀ ರಾಮಕೃಷ್ಣರು ಕ್ಯಾನ್ಸರ್ ಕಾಯಿಲೆಗೆ ವೈದ್ಯೋಪಚಾರಕ್ಕೆಂದು ಕಲ್ಕತ್ತಾದ ಶ್ಯಾಮಪುಕರಕ್ಕೆ ಕರೆದುಕೊಂಡು ಹೋದರು. ಆ ಊರ ಹೆಸರು ಶ್ಯಾಮಪುಕರ. ಶ್ಯಾಮಪುಕರದಿಂದ ಕಾಶಿಪುರಕ್ಕೆ ಸ್ಥಳಾಂತರಿಸಿದರು. ತಲುಪಿಸಿದಾಗ ಅಲ್ಲಿ ತುಳಸಿದಾಸರು ಬರೆದಂಥ ಸೀತಾಪತಿ ರಾಮಚಂದ್ರನ ಭಕ್ತಿಗೀತೆಯನ್ನು ಬರೆದುಕೊಡುವಂಥ ಸುಬೋಧನಿಗೆ ಹೇಳಿದರು. ಸುಬೋಧನಿಗೆ ಹೇಳ್ತಾರೆ, ನನಗೆ ಸೀತಾಪತಿ ರಾಮಚಂದ್ರನ ಭಕ್ತಿಗೀತೆಯನ್ನು ಒಂದು ಬರೆದುಕೊಡು ಸುಬೋಧ ಅಂತ ಆ ಕಾಯಿಲೆಯಲ್ಲಿ ಇದ್ದಾಗ ರಾಮಕೃಷ್ಣ ಕೇಳ್ತಾರೆ. ಅವರು ಹೇಳಿದಾಗ ಅದಕ್ಕೆ ನನ್ನ ಕೈ ಬರಹ ಚೆನ್ನಾಗಿಲ್ಲ, ನಾನು ಸರಿಯಾಗಿ ನನಗೆ ಸೊಟ್ಟ ಸೊಟ್ಟ ಬರೆಯಕ್ಕೆ ಬರಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅವ್ನಿಗೆ ಓದೋದಕ್ಕೆ ಅಷ್ಟು ಇಷ್ಟ ಇರಲಿಲ್ಲ. ಅದಕ್ಕೆ ರಾಮಕೃಷ್ಣರು, ನೀನೊಬ್ಬ ಮುಟ್ಟಾಳ, ಓದುವುದನ್ನು ಬಿಟ್ಟು ಬರೀ ಗೆಳೆಯರೊಂದಿಗೆ ಆಡುತ್ತಿದ್ದೆ, ಕಾಲ ಕಳೆದುಬಿಟ್ಟೆ ಎಂದು ಬೈದರು. ಬೈದುಕೊಂಡು ಸುಬೋಧನು ನಕ್ಕನು. ಶ್ರೀರಾಮಕೃಷ್ಣರು ಮತ್ತೆ ಹೇಳ್ತಾರೆ, ಅಯ್ಯೋ ನಮ್ಮ ಮಗು, ನಾನು ನಿನಗೆ ಬೈದ್ಬಿಟ್ನಲ್ಲ ಅಂತ ಅವರು ವ್ಯಥೆ ಪಡ್ತಾರೆ ಮತ್ತೆ. ಅದಕ್ಕೆ ಅವನೇನು ಹೇಳ್ತಾನೆ ಅಂದರೆ, ಬೈದನೆಂದು ಬೇಜಾರಾಯಿತೆ ಅಂತ ಕೇಳ್ತಾರೆ ಅವನನ್ನು ಪಕ್ಕದಲ್ಲಿ ಕರ್ಕೊಂಡು. ಅದಕ್ಕೆ ಅವನು, ಸ್ವಾಮಿ ನಿಮ್ಮ ಬೈಗಳು ಮುದವನ್ನುಂಟು ಮಾಡಿತು, ನನಗೆ ನೀವು ಬೈದಂಥ ಬೈಗಳು ನನಗೆ ಸಂತೋಷವನ್ನುಂಟು ಮಾಡುತ್ತೆ, ನನಗೆ ಬಹಳ ಮನಸ್ಸಿನಲ್ಲಿ ಸಂತೋಷವನ್ನುಂಟು ಮಾಡುತ್ತೆ ಅಂತ. ಶ್ರೀರಾಮಕೃಷ್ಣ ಸಂತೋಷದಿಂದ ಅಲ್ಲಿಂದ ಉಳಿದ ಶಿಷ್ಯರನ್ನು ಕರೆದು, ಹುಡುಗರ ಇವನು ಹೇಳ್ತಾನೆ ಕೇಳ್ರಿ, ನನ್ನ ಬೈಗಳು ಮುದವನ್ನುಂಟು ಮಾಡ್ತವಂತೆ ಎಂದು ಅವರಿಗೆ ನಗ್ತಾ ನಗ್ತಾ ರಾಮಕೃಷ್ಣರು ಮಕ್ಕಳಿಗೆಲ್ಲ ಹೇಳ್ತಾರೆ. ಅದಕ್ಕೆ ಸುಬೋಧನ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಿದರು. ಆಮೇಲೆ ಕೊನೆಯಲ್ಲಿ ಸುಬೋಧನಿಗೆ ಮಧುಮೇಹ, ಅತಿಸಾರ ಕಾಯಿಲೆಗಳಿಂದ ನರಳಿದರು. ಕೊನೆಗೆ ನಾನು ಭಾಳ ಬರ್ದಿಲ್ಲ, ಇಷ್ಟು ಮಾತ್ರ. ಕೊನೆಗಾಲದಲ್ಲಿ ಬಹಳ ಕಾಯಿಲೆಯಿಂದ ಶುಗರು, ಅತಿಸಾರ, ಮಧುಮೇಹ ಕಾಯಿಲೆಗಳು ಬಂದವು. 1931ರ ಆರಂಭದಲ್ಲಿ ಅವರಿಗೆ ಕ್ಷಯರೋಗವನ್ನು ತಗುಲಿತು. ಅವರ ಕೊನೆಯ ಕಾಲದಲ್ಲಿ ಶ್ರೀರಾಮಕೃಷ್ಣರು ಶ್ರೀಮಾತೆಯವರು ಅವರಿಗೆ ಕಂಡಂತಾಯಿತು. ಕೊನೆಯ ಕಾಲದಲ್ಲಿ ಅವರಿಬ್ಬರು ಕಾಣ್ತಾರೆ, ಯಾರು? ರಾಮಕೃಷ್ಣ ಮತ್ತು ಪರಮಹಂಸರು ಕಂಡಂತಾಗುತ್ತೆ. ಅವರನ್ನು ದೃಷ್ಟಿಸಿ ನೋಡಿ ಮತ್ತೆ ಮುಖದಲ್ಲಿ ನಗು ಮೂಡಿಸಿ 1932 ಡಿಸೆಂಬರ್ 2ರಂದು ಶುಕ್ರವಾರ ಮಧ್ಯಾಹ್ನ 3:05ಕ್ಕೆ ಇನ್ನಿಲ್ಲವಾದರು. ಅಲ್ಲಿಗೆ ಅವರ.